ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಅಯ್ಯ ಮನೆ ಮನೆ ತಿರುಗೋದು ಬೆಕ್ಕು, ಅಯ್ಯ ಮನೆ ಮನೆ ತಿರುಗೋದು ಬೆಕ್ಕು. ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಅಯ್ಯ ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಅಯ್ಯ ಹಾರುವರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು, ಅಯ್ಯ ಹಾಲು ನೆಕ್ಕೋದು ನೋಡು ಬೆಕ್ಕು. ಭಿನ್ನ ಭೇದವ ಮಾಡಬ್ಯಾಡಿರಿ, ಅಯ್ಯ ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಅಯ್ಯ ಮಾದಿಗರ ಮನೆಯಲ್ಲಿ, ಅಯ್ಯ ಮಾದಿಗರ ಮನೆಯಲ್ಲಿ, ಒಲೆಯರ ಮನೆಯಲ್ಲಿ, ಅಯ್ಯ ಕುರುಬರ ಮನೆಯಲ್ಲಿ, ಅಯ್ಯ ಕುಂಬಾರ ಮನೆಯಲ್ಲಿ, ಅಯ್ಯ ಮುಸಲರ ಮನೆಯಲ್ಲಿ, ಕ್ರೈಸ್ತರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು, ಅಯ್ಯ ಬಾಡು ತಿನ್ನೋದು ನೋಡು ಬೆಕ್ಕು, ಹಾಲು ನೆಕ್ಕೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ, ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಳಿ, ಅಯ್ಯ ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಳಿ, ನಮ್ಮ ಹಿಂಬಾಗಿ ನಿಲ್ಲುವ ಮೈಲಾರ ಲಿಂಗ, ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತರಿ, ಅಯ್ಯ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತರಿ, ಇಂಥ ಜಾತಿಗಳ ಸಂಘವ ಮಾಡಲು ಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಉತ್ತಾರೆ ಮಳೆ ಬಂದು ಸುತ್ತಿ ಸುತ್ತಿ ಒಡೆವಾಗ, ಅಯ್ಯ ಉತ್ತಾರೆ ಮಳೆ ಬಂದು ಸುತ್ತಿ ಸುತ್ತಿ ಒಡೆವಾಗ, ನೆತ್ತಿ ಮ್ಯಾಗಳ ನೀರು ಗಂಟಾಲಿಗಿಳಿದವಲ್ಲೋ. ಅಯ್ಯ ಇರವಲ್ಲ ಸ್ಥಿರವಲ್ಲ, ನರಜನ್ಮ ಸ್ಥಿರವಲ್ಲ, ಅಯ್ಯ ಇರವಲ್ಲ ಸ್ಥಿರವಲ್ಲ, ಅಯ್ಯ ಇರವಲ್ಲ ಸ್ಥಿರವಲ್ಲ, ನರಜನ್ಮ ಸ್ಥಿರವಲ್ಲ. ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ, ಕತ್ತಾಲೆ ಬೆಳದಿಂಗಳೊಳಗ. ಅಯ್ಯಾಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ, ಕತ್ತಲೆ ಬೆಳದಿಂಗಳೊಳಗ. ನಮಸ್ಕಾರ.
ಸೂಪರ್.